Adhya newsಗೆ ಸ್ವಾಗತ. ಚನ್ನಗಿರಿಯ ತುಮ್ಕೋಸ್ ಅಡಿಕೆ ಗುಣಮಟ್ಟದ ಪರೀಕ್ಷೆಯಲ್ಲಿ ಸಾಕಷ್ಟು ಲೋಪದೋಷ ನಡೆಯುತ್ತಿದ್ದು, ರೈತರ ಅಡಿಕೆಯನ್ನು ಗುಣಮಟ್ಟದ ನೆಪ ಹೇಳಿ ತಿರಸ್ಕರಿಸಿ ನಿರ್ದೇಶಕ ಚಂದ್ರಶೇಖರ್ ಅಡಿಕೆಯನ್ನು ಗುಣಮಟ್ಟವಿಲ್ಲದೇ ಇದ್ದರೂ ಅದನ್ನು ಮಾರಾಟಕ್ಕೆ ಒಪ್ಪಿಗೆ ನೀಡಿದ್ದಾರೆ ಎಂದು ವಿರೋಧಿಸಿ ತುಮ್ಕೋಸ್ನ ಸದಸ್ಯರು ತುಮ್ಕೋಸ್ ಮುಂಭಾಗದಲ್ಲಿ ಮಂಗಳವಾರ ಸಂಜೆ ಪ್ರತಿಭಟನೆಯನ್ನು ನಡೆಸಿದರು. ಈ ಸಂದರ್ಭದಲ್ಲಿ ತುಮ್ಕೋಸ್ನ ಸದಸ್ಯರಾದ ಗಿರೀಶ್ ರವರು ಮಾತನಾಡಿದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಇವೆಲ್ಲ ಬರಂಗಿಲ್ಲ. ಇವರೆಲ್ಲ ಒಂದ್ ಕಾಳು ಎರಡು ಕಾಳು ಇದ್ರು ರಿಜೆಕ್ಟ್ ಮಾಡಿ ವಾಪಸ್ ಕಳಿಸ್ತಾರೆ. ಒಬ್ಬ ಡೈರೆಕ್ಟರ್ ಅಂತ ಹೇಳ್ತಾರೆ, ಬನ್ನೇಟಿ ಚಂದ್ರು ಅಂತಂದು. ಅವರು ಕೇಣಿ ಮಾಡಿ ರೈತರಿಗೆ ಬಿಟ್ಟಿರ್ತಕ್ಕಂಥ ಪಾರ್ಟ್ ವೈಸ್ ಅಡಿಕೆ ಇದು. ಇವ್ರದ್ದು ಪಾಸ್ ಆಗಿ ಇಪ್ಪತ್ತ್ ಮೂವತ್ತು ಚೀಲ ಒಳಗಡೆ ಸ್ಟಾಕ್ ಐತೆ. ರಿಜೆಕ್ಟೆಡ್ ರಿಜೆಕ್ಟೆಡ್ ಮಾಲು ಎರಡು ಚೀಲ ಮೂರು ಚೀಲ ಗೊತ್ತಾಗ್ಬಿಡುತ್ತೆ, ವಾಪಸ್ ಕಳಿಸ್ತಾರೆ. ಅದು ರಿಜೆಕ್ಟೆಡ್. ಈಗ ಎಂ ಡಿ ಮತ್ತೆ ಸೇಲ್ಸ್ ಮ್ಯಾನೇಜರ್ ಹೇಳ್ತಾರೆ ಇದನ್ನು ವಾಪಸ್ ಕಳಿಸಿ ಸಾರ್ಸ್ಕೊಂಡ್ ಬರ್ತೀವಿ ಅಂತ. ಇನ್ನು ಹದಿನೈದು ಸಾವಿರ ಜನಕ್ಕೆ ಒಂದು ರೂಲು, ಅವನೊಬ್ಬನಿಗೆ ಒಂದು ರೂಲ. ಹಾ, ಅದಕ್ಕೆ ನಾವು ಹದಿನೈದು ಜನ ಡೈರೆಕ್ಟರ್ ಬರಬೇಕು, ಸಂಬಂಧಪಟ್ಟರೆಲ್ಲ ಕ್ಲೀನಾಗಿ ಉತ್ತರ ಕೊಡಬೇಕು. ಈಗ ಎಲ್ಲರಿಗೂ ಒಂದೇ ರೂಲ್ ಅಲ್ವಾ? ಸಂಸ್ಥೆ ಅಂದಮೇಲೆ ತಾರತಮ್ಯ ಮಾಡಿದ್ದಾರೆ. ಈಗ ಯಾರು ಕೇಳಿದ್ರೆ ಒಳಗೆ ಪಾಸ್ ಆಗೋದು. ಇಂಥದ್ದು ಎಷ್ಟು ಸಾವಿರ ಚೀಲ ಹೋಗಿದ್ದ ಗೊತ್ತಿಲ್ಲ.
ನಾನೇ ಕೇಳಿದ್ದೆ.
ಹಾಗಾಗಿ ನ್ಯಾಯ ಕೇಳ್ರಿ, ನ್ಯಾಯಕ್ಕೋಸ್ಕರ ಕುಂತಿದ್ದೀವಿ.
ಸರ್, ನಾನು ಒಬ್ಬ ಟ್ರೇಡರ್.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಸರ್, ನಾನು ಕಳೆದ ಆರು ತಿಂಗಳಲ್ಲಿ ಹತ್ತು ಸತಿ ಲೆಟರ್ ಕೊಟ್ಟಿನಿ. ಹತ್ತು ಸತಿ ತೂಕ ವ್ಯತ್ಯಾಸ ಬರ್ತಾಯಿದೆ, ಅಡಿಕೆ ಕ್ವಾಲಿಟಿ ಸರಿ ಇಲ್ಲ ಅಂತ ತೆಗೆದು ನೋಡ್ಲಿ ಟಪಲಲ್ಲಿ. ಹತ್ತು ಸತಿ ಲೆಟರ್ ಕೊಟ್ಟಿನಿ. ಅವ್ರು ಸಮಜಾಯಿಷಿ ಏನ್ ಗೊತ್ತಾ? ಹವಾಮಾನ ವೈಪರೀತ್ಯದಿಂದ ಅಡಿಕೆ ಹಾಳಾಗ್ತಾ ಇದೆ, ಅಡಿಕೆ ತೂಕ ಕ- ಎಲ್ಲ ವ್ಯತ್ಯಾಸ ವ್ಯತ್ಯಾಸಗಳಾಗ್ತಾ ಇದೆ ಅಷ್ಟು. ಕೇಳಿ, ಕರ್ತ್ ಕೇಳ್ರಿ, ಯಾರ್ಯಾರು ಇದ್ದಾರೆ ಎಲ್ಲಾರ್ನೂ ಕೇಳಿ.
ರೈತರು ಮೋಸ ಮಾಡಿದ್ದಾರೆ.
ನಾನ್ ದೊಡ್ಡಣ್ಣ ಟ್ರೇಡರ್ಸ್ ಅಂತ ಹತ್ತು ಸತಿ ಕೊಟ್ಟಿನಿ ಲೆಟ್ರು, ಒಂದ್ ಸತಿ ಅಲ್ಲ, ಹತ್ತು ಸತಿ ಲೆಟ್ರ್ ಕೊಟ್ಟಿನಿ. ಹತ್ತು ಸತಿಗೂ ರಿಪ್ಲೈ ಕೊಟ್ಟಿರೋದು ಅವ್ರ ಹತ್ರ ಇದೆ. ತೆಗೆದು ಇವತ್ತೆಲ್ಲ ರೈತರ ಮುಂದೆ ಇಡ್ಲಿ, ಅವ್ರಿಗೆ ಗೊತ್ತಾಗತ್ತೆ.
ಅಧ್ಯಕ್ಷರು ಬಾಯಾಗ ವೇದ ಅಂತ ಅದೇನೋ ಹೇಳ್ತಾರಲ್ಲ ಇನ್ನೊಂದು. ಆ? ಹಿಂಗೆ ಮೊನ್ನೆ- ಮೊನ್ನೆ
ಐದು ಐದು ನಿಮಿಷ ದುಡ್ಡು ಕೊಡೋದು ಯಾರ ಲೇಟ್ ಆದ್ರೆ ಐವತ್ತು ಸತಿ ಫೋನ್ ಮಾಡ್ತಾರೆ.
ಮೊನ್ನೆ ದಿವಸ ಮೊನ್ನೆ ದಿವಸ ಮೌದ್ಗಲ್ ಚೌಟ್ರಿಗೆ ಅಭಿನಂದನಾ ಸಂದರ್ಭದಲ್ಲಿ ಬಾಯಾಗ ವೇದ ಅಂತ ಮಾಡೋದ್ ನೋಡು, ಅನಾಚಾರ ಹೆಂಗೈತೆ. ಆ ಇದ ಈ ಈ ಅಧ್ಯಕ್ಷ ಟೀಮ್ ಇನ್ನೊಂದ್ಸರಿ ಗೆದ್ದಿಸ್ಬಿಟ್ರೆ ಗುಡಿಸ್ಕುಂದ ಅಂತಾರ.
ಇದು ಮಂತರ್ನಾಳ ಹಾಳಾಗುವಕವೇ.
ಅಲ್ಲ, ಇದು ಅಧ್ಯಕ್ಷರಲ್ಲ, ಇಲ್ಲಿ ಕೆಲಸ ಮಾಡ್ತಾರೆ ಸರ್. ಸಂಬಂಧಿ ಇಲ್ಲಿ ಸಿ- ಸಿಬ್ಬಂದಿಗಳು
ಇಲ್ಲಿ ಸಿಬ್ಬಂದಿಗಳು ಸರಿ ಇಲ್ಲ, ಮತ್ತೆ ಸಿಬ್ಬಂದಿಗಳು ಸರಿ ಇಲ್ಲ.
ವ್ಯತ್ಯಾಸ ಮಾಡ್ತಾರೆ.
ಸರಿ ಇಲ್ಲ.
ಕಮಿಷನ್ ಏನಾರ ಮಾತಾಡ್ಕೊಂಡಾರಣ?
ಸಿಬ್ಬಂದಿಗಳು ಸರಿ ಇಲ್ಲ.
ಅಲ್ಲಣ್ಣ, ಕಮಿಷನ್ ಮಾತಾಡ್ಕೊಂಡಾರ ಇವರೆಲ್ಲ. ಒಬ್ರದಂತರ ಒಬ್ರದಂತರ ಮಾಡ್ತಾರೆ. ಅವ್ನು ಯಾವ ಕರೆಯೋಣ, ಅವನು ಅವನನ್ನು ಕಳ್ಸಿರ, ಪಾಸಿಂಗ್ ಮಾಡಿರಲ್ಲ.
ಇವ್ರು ಕರೆಕ್ಟ್ ಆಗಿದ್ರೆ ಅಡಿಕೆ ಬಿಟ್ರೆ ಕರೆ ಕಳಿಸ್ತಾರೆ.
ಕಳ್ಸೋಣ ಅವ್ನ. ಇಂಥ ಅಡಿಕೆ ತಂದು ನಮ್ಮ ಅಂತ ಒಳ್ಳೆ ರೈತರಿಗೆ ಮೆಟ್ಟ ಹೊಡಿಯೋ ಬದುಕು ಮಾಡ್ತಾರೆ. ನಾವು ಸಾವಿರ ಐನೂರು ಕೊಟ್ಟು ಮಾತಾಡ್ಕೊಂಬಂದು, ಬಾಡಿಗೆ ಮಾಡ್ಕೊಂಬಂದು.
ಅವನು ಯಾರೋ ತೂಕ ಮಾಡ್ಕೊಂಡ್ ಫಾಲ್ಟ್ ಆಗಿರ್ಬೋದು ಅಂತಾರೆ. ಅವನು ಸುಮಾರು ಚೀಲ ಇಂಥ ತೂಕ ಮಾಡ್ಕೊಂಡಾನೆ. ಇವ್ರ ಇನ್ವಾಲ್ವ್ಮೆಂಟ್ ಇಲ್ದಲೆಯ ಅಧ್ಯಕ್ಷರು ಮತ್ತು ನಿರ್ದೇಶಕರ ಎಲ್ಲ ಒಪ್ಪಿಗೆ ಇಲ್ದಲೆ ಇದನ್ನ ಬಿಟ್ಟಿದಾರ.
ಹಾ ನಿರ್ದೇಶಕರಿಂದ ಎಲ್ಲಾರ್ದು ಇದೆ ಸರ್, ವ್ಯವಸ್ಥಾಪಕ ಎಲ್ಲಾರು ಇದಾರೆ
ಇದರಲ್ಲಿ ಅಧ್ಯಕ್ಷರು ಅವ್ರ ತಂದೆ ಸಂಸ್ಥಾಪಕರು, ಅದರ ವಿರುದ್ಧ ಅದಾರ ಇವರು. ಆಡಳಿತಕ್ಕೆ ಎಂತ ಅಧ್ಯಕ್ಷ ಸೀಟಿಗೋಸ್ಕರ ಇಂಥ ಎಷ್ಟು ಹಗರಣ ಮಾಡಿರ್ಬೋದು ಇವರು.
ಇವ್ರು ಕರೆಕ್ಟ್ ಆಗಿದ್ದಾರೆ.
ಎಲ್ಲಾ ರೈತರು ಹತ್ತು ಚೀಲ ಇದ್ದ ಬಡವನ್ನ ಕಳಿಸ್ತಾರೆ, ಇಂಥ ನೂರ್ ಚೀಲ ಇರೋ ಬಡ್ ನಿರ್ದೇಶಕಂತ ಕಚಡ ಅಡಿಕೆ ಇದು. ಇದನ್ನ ಇದನ್ನ ತಿಪ್ಪಿಗಾಕಕ್ಕೂ ಬರಲ್ಲ ಅಂತ ಅಡಿಕೆನ ಒಳಗ್ ಬಿಡ್ಕೊಂಡಾರೆ.
ಸರ್. ಇದನ್ನ ಟೆಂಡ್ರಿ ಒಳ್ಳೆ ಅಡಿಕೆ ಬಿಡ್ತಾರೆ, ನಮಗ್ ವ್ಯಾಪಾರಸ್ಥರಿಗೆ ಕಳಿಸ್ಬೇಕಾದ್ರೆ ಈ ಅಡಿಕೆ ಕಳಿಸ್ತಾರೆ. ಕೇಳಿದ್ರೆ ಇದೇ ಅಡಿಕೆ ನೀವು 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 ನೋಡ್ ಟೆಂಡ್ರ್ ಬರ್ತಿಲ್ಲ ಅಂತಾರೆ.
ಹ್ಮ್ ಹ್ಮ್
ಒಳ್ಳೆ ಅಡಿಕೆ ಟೆಂಡ್ರಿ ಬಿಡ್ತಾರೆ ಒಂದ್ ಚೀಲ, ಮಿಕ್ಕಿದ ಅಷ್ಟು ಅಡಿಕೆ ಇದನ್ನ ಕಳಿಸ್ತಾರೆ. ನಾವು ತೂಕ ವ್ಯತ್ಯಾಸ ಇದೆ ರಾಶಿ ಅಂದ್ರೆ ನೀವು ನೆಟ್ಟು ಟೆಂಡ್ರು ನೋಡ್ ಬರ್ದಿಲ್ಲ ಅಂತ ನಮ್ಮ ಮೇಲೆ ಹೇಳ್ತಾರೆ. ಒಳಗಡೆ ಆಗ್ತಾರ ಅನ್ಯಾಯ ಇದು. ನಾವು ಇಪ್ಪತ್ತೈದು ಸಾವಿರ ಅಡಿಕೆಗೆ ಐವತ್ ಸಾವಿರ ರೂಪಾಯಿ ದುಡ್ಡು ಕೊಡ್ತಾ ಅಂತ ಇದೀವಿ ಸರ್. ಯಾರು ತಪ್ಪಿತಸ್ಥರು ಒಳಗ್ ಹಾಕ್ಬೇಕಿತ್ತು ಫಸ್ಟ್ ಅವ್ರನ್ನ.
ಮಾನ್ಯ ಸದಸ್ಯರೇ, ನಾವು ಇನ್ನೊಂದು ಹೋದ್ ಸಲ ಮೊನ್ನೆ ಒಂದು ಐವತ್ತು ಚೀಲ ಅಡಿಕೆ ತಗೊಂಬಂದಿದ್ದೆ. ಇದು ಈ ಬಾರಿ ಕಚಡ ಅಡಿಕೆ ಇದು, ಇದಕ್ಕಿಂತ ಚೆನ್ನಾಗಿತ್ತು. ಬಂಗಾರದಂತ ಅಡಿಕೆ ರಿಪೀಟ್ ಮಾಡಿ ನೂರು ರೂಪಾಯಿ ಒಂದ್ ಚೀಲದಂಗೆ ಆಡ್ಸಿ ರಾತ್ರಿ ಎಲ್ಲ ಕಾದು ತಗೊಂಡು ತೂಕ ಮಾಡ್ಕೊಂಡು ಹೋದ್ವಿ. ಇದ್ಯಾಕೆ ಹಿಂಗಾತ್ ಮತ್ತೆ? ಅದೇ ಹೇಳ್ರಿ ಮತ್ತೆ ಫಸ್ಟ್ ನಮಗೆ ಇದ್ಯಾಕೆ ಡೈರೆಕ್ಟರ್ ಅಲ್ಲ ಅವರು, ಇವರ ಮೇಲೆ ಯಾಕೆ ಅದು ನಮ್ಮ ಯಾಕೆ? ನಾವೇನು ಕೂಲಿ ಮಾಡ್ಕೊಂತ ಇರ್ತೀವ ಅಲ್ಲಿ?
ಡೈರೆಕ್ಟರ್ ನೀನೇ ಕಡೆ ಹಾಸಿರೋದು, ಅವ್ರ ಹಾಸಿನ ಡೈರೆಕ್ಟರ್ ನೀ ಕಳ್ಸಿರೋದು ಅವನ್ನ. ಅವನು ಅವನು ಡ್ರೈವರ್ ತಾನೆ, ಅವನು
ಗೊತ್ತಾಗಲ್ಲ ಅವ್ರಿಗೆ. ಇವರ ಇವ ಇವರ ಇವರ ಮೇಲೆ ಯಾಕೆ ಒಳಗ್ ಹೋಗ್ತದವೆ?
ಮತ್ತೆ ಅವ್ನು ಮಾಡುವಂತಾರೆ ಅವನಿಗೆ.
ಅಲ್ಲ, ಇವರ ಮೇಲೆ ಯಾಕೆ ಒಳಗ್ ಹೋಗ್ತದವೆ, ನಮ್ಮ ಮೇಲೆ ಯಾಕೆ ಅಡಿಗೆ ಕುಂತದವೆ?
ಅವನ ಸೀಮೆ ಬಂದನಲ್ಲ ಅವನು, ಬರಕ್ಕೆ ಅವನಿಗೆ.
ಆ ಅಲ್ರಿ, ಇವಕ್ಕೆಲ್ಲ ಏನು ಕೊಡ್ರಿ ಮತ್ತೆ ನಮ್ಗೆ ಅದೇನು ಉತ್ತರ ನೀವು?
ಅಣ್ಣ, ಇದಕ್ಕಿನ್ನ ಒಳ್ಳೆ ಅಡಿಕೆ ತಂದಿದ್ನಣ್ಣ, ಇಪ್ಪತ್ತು ಚೀಲ ಅಡಿಕೆನ.
ಅಲ್ರಿ, ಬಂಗಾರದಂತ ಅಡಿಕೆ ನಮ್ದು.
ಮನೆಗೆ.
ಬೇಕು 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 ತುಮ್ಕೋಸ್ ಅಧ್ಯಕ್ಷರಿಗೆ.
ಆಮೇಲೆ ಇನ್ನೊಂದು.
ಬಂದಿದೆ ಬಿಟ್ಟಿದ್ದಾರೆ. ಅದು ಬೇರೆ ಬೇರೆ ಹೆಸರು ರೈತರುಗಳು ಆ ಲಾಟ್ಗಳಲ್ಲಿ ಬೇರೆ ಬೇರೆ ಅದ್ರ ಬನ್ನಿ ರೈತರುಗಳು ರೈತರುಗಳದ್ದು ಏನಿದೆ ಅದನ್ನ ಬಿಟ್ಟಿದ್ದಾರೆ. ಅದಾದಮೇಲೆ ಇಪ್ಪತ್ತು ಚೀಲ ನಾವು ಆ ಕಡೆ ಇದ್ವಿ, ಅಲ್ಲೇನೋ ಒಂದು ಕ್ವಾಲಿಟಿ ಪ್ರಾಬ್ಲಮ್ ಇತ್ತು ಅಂತ ಅವ್ರು ರಿಜೆಕ್ಟ್ ಮಾಡಿ ವಾಪಸ್ ತಗೊಂಡೋಗ್ರಿ ನಿಮ್ಮ ಮನೆಗೆ ಅಂತ. ಅದಾದಮೇಲೆ ಇಲ್ಲಿ ರೈತರುಗಳು ಬಂದ್ಬಿಟ್ಟು ಇದು ಹಿಂಗೆ ಇದೆ ಅಂತ ಆಯ್ತು ಅದು ನೋಡೋಣ ಅಂತ ಮತ್ತು ನಾವು ಅಲ್ಲಿ ಹೋದ್ವಿ. ಅಲ್ಲೊಂದು ನೋಡಿದಾಗ ಅದು ತೋರಿಸಿದ್ರು, ಹೌದಲ್ಲ ಇದೆ ಅಂತ. ನಾವೇನು ಮಾಡಿದ್ವಿ, ಆಯ್ತು ಅದನ್ನು ನಾವು ರಿಜೆಕ್ಟ್ ಮಾಡ್ತೀವಿ ಅಂತ ಅಂತಂದ್ವಿ. ಅದಾಯಿತು. ಆಮೇಲೆ ಊಟಕ್ಕೆ ಪೀರಿಯಡಿಗೆ ಎಲ್ಲರಿಗೂ ಹೊರ ಹೋದ್ರು. ಮತ್ತು ಎರಡು ಗಂಟೆಗೆ ಬಂದು ಅವನೇನಿದೆ ಸಪ್ರೇಟ್ ಏನಿದೆಯಲ್ಲ ಇನ್ನು ಇಪ್ಪತ್ತು ಚೀಲ ಒಳಗಡೆ ಇದೆ, ಇನ್ನು ಇಪ್ಪ ಇನ್ನೆಷ್ಟಿತ್ತು ಅದೇನಿದೆಯಲ್ಲ ಅದನ್ನು ಬಿಡೋಣ ಹೊರಗಡೆ ಅಂತ.
ಅದು ಸರ್ ಒಂದು ಒಂದು ಮಾತು
ಅವ್ರು ಮಾತಾಡಕ್ಕಾರ ಬಿಡು.
ಮಾತಾಡ್ಕೊಳ್ರಿ,
ಏ, ನೀನ್ ಯಾಕ್ ಹಂಗ್ ಆಡ್ತಿ? ತಡೀರಿ ಒಬ್ಬೊಬ್ರೆ.
ಅವ್ರು ಪೂರ್ತಿ ಮಾತಾಡ್ಲಿ.
ಹೊರಗಡೆ ಬಿಡಕ್ಕಲ್ಲ ಸರ್, ಬಂದಿರೋ ಕ್ವಾಲಿಟಿ ಒಳಗಡೆ ಇನ್ನು ಆಗಿದೆ.
ಸರ್ ಅವ್ರು ಮಾತಾಡ್ಲಿ,
ಸರಿ, ನಾವು
ಅಲ್ಲ
ಅಲ್ಲ, ಎಂ ಡಿ ಸಾಹೇಬ್ರೆ, ಸೇಲ್ಸ್ ಮ್ಯಾನೇಜರ್ ಏನ್ ಮಾಡ್ತಿದ್ರು?
ಅವ್ರಿಗೆ ಮಾತಾಡ
ಸೇಲ್ಸ್ ಮ್ಯಾನೇಜರ್ ಏನ್ ಮಾಡ್ತಿದ್ರು?
ಆಮೇಲೆ ಮಾತಾಡೋಣ.
ಮಾತಾಡಿ ಮಾತಾಡಿ, ನೀವು ಮಾತಾಡೋದು ಮಾತಾಡಿ.
ಬರುತ್ತೆ ತಡೀರಿ.
ಅದಾದ್ಮೇಲೆ ಸೇಲ್ಸ್ ಮ್ಯಾನೇಜರ್ ನಾವು ನೋಡಿದ್ಮೇಲೆ ಹ್ಮ್, ಸರಿಯಪ್ಪ ಇದು ಈ ಈ ತರ ಬಿಟ್ಟಿದ್ದಾರೆ ಅಂತ ಆಮೇಲೆ ನಾವು ಊಟ ಆದ್ಮೇಲೆ ಅದೇನಿದೆ ಇಪ್ಪತ್ತು ಚೀಲ ಅದನ್ನ ನಾವು ನೋಡಿಲ್ಲ ಇನ್ನು.
ಆಯ್ತು. ಸರಿ, ಆಯ್ತು.
ಅಷ್ಟರೊಳಗೆ ಸ್ಟಾಪ್ ಆಗಿದೆ ಇಷ್ಟ್- ಇಲ್ಲಿ ಅದ್ ನಾವು
ಸ್ಟಾಪ್ ಆಯ್ತಾ ಸರ್? ಸರಿ ಸರಿ ಸರ್.
ವೆರಿಫೈ ಮಾಡಕ್ ಹೋಗಿಲ್ಲ. ಅಷ್ಟರೊಳಗೆ ಹಿಂಗಾಗಿದೆ ಅಂತ
ಅಣ್ಣ ಮಾತಾಡ್ಬೇಡ್ರಿ, ಅವ್ರ ಉತ್ತರ ಹೇಳಿ. ಮಾತಾಡ್ಬೇಡ್ರಿ ಮಾತಾಡ್ಬೇಡ್ರಿ, ಉತ್ತರ ಹೇಳಿ.
ನಾವೇನು ಆಲ್ರೆಡಿ
ಹೋಗಿರೋ ಇಪ್ಪತ್ತು ಚೀಲ ಬದಲಾಯಿಸ್ತಾರೆ ಅಡಿಕೆ.
ನನ್ನ ಹೆಸರು ಚಂದ್ರಶೇಖರ್, ನಂದು ಆಗ್ರಬನ್ನಿ ಇಟ್ಟಿ ತುಮ್ಕೋಸ್ ನಿರ್ದೇಶಕರು. ಈ ಕ್ವಾಲಿಟಿ ವಿಚಾರದಲ್ಲಿ ಏನು ಹೇಳ್ತಾ ಇದ್ದಾರಲ್ಲ, ನಾನು ಸುಮಾರು ಇಪ್ಪತ್ತು ವರ್ಷಗಳಿಂದ ಅಡಿಕೆನ ತಗೊಂಬಂದು ರೈತನಾಗಿ ಬಿಡ್ತಾ ಇದ್ದೀನಿ. ಅದು ಕೂಡ ತುಮ್ಕೋಸ್ನಲ್ಲೇ ಮಾರಾಟ ಮಾಡ್ತಾ ಇದ್ದೀನಿ. ಈ ಕ್ವಾಲಿಟಿ ವಿಚಾರದಲ್ಲಿ ನಾನು ಕರೆಕ್ಟಾಗಿ ಅಡಿಕೆ ಆರಿಸ್ಕೊಂಬಂದಿದ್ದೀನಿ ಅಂತ ನನ್ನ ಮನಸ್ಸು ಒಪ್ಪೀತಿ. ಕ್ವಾಲಿಟಿ ಸರಿ ಇಲ್ಲ ಅಂದರೆ ತುಮ್ಕೋಸ್ನವರು ಅದನ್ನು ರಿಜೆಕ್ಟ್ ಮಾಡಲಿ, ನಂದೇನು ನಂದೇನು ಅದಕ್ಕೆ ಅಭ್ಯಂತರ ಇಲ್ಲ. ನಾನೊಬ್ಬ ನಿರ್ದೇಶಕ ಅನ್ನೋ ಒಂದು ಕಾರಣಕ್ಕೆ ಆ, ಈ ಥರ ನನ್ನ ಮೇಲೆ ಆಪಾದನೆ ಮಾಡ್ತಕ್ಕಂಥದ್ದು ನಾನು ಅದನ್ನು ಒಪ್ಪಲ್ಲ ಒಪ್ಪಲ್ಲ. ಯಾಕೆ ಅಂದರೆ ನಾನು ಅಡಿಕೆ ಸರಿ ಇಲ್ಲ ಅಂತ ತುಮ್ಕೋಸ್ನವ್ರು ಹೇಳಿದ್ರೆ ನಾನು ವಾಪಸ್ ತಗೊಂಡು ಹೋಗ್ಲಿಲ್ಲ ಅಂದರೆ ಅದು ಸರಿ. ನಾನು ನಾನು ಹೇಳಿ ನಮ್ಮ ಹುಡುಗರು ಯಾರೂ ಕೂಡ ಅಪೋಸು ಮಾಡಿಲ್ಲ, ಏನೂ ಇಲ್ಲ. ಕ್ವಾಲಿಟಿ ಈಗ ಈಗ ಆಲ್ರೆಡಿ ಹಿಂದೆ ಒಂದು ಸತಿ ಎರಡು ಸತಿ ತಗೊಂಡು ಕ್ವಾಲಿಟಿ ಸರಿ ಇಲ್ಲ ಅಂದ್ರೆ ವಾಪಸ್ ತಗೊಂಡು ಹೋಗಿರ್ತೀವಿ. ಅದೇ ರೀತಿ ಕ್ವಾಲಿಟಿ ಸರಿ ಇಲ್ಲ ಅಂತ ರಿಜೆಕ್ಟ್ ಮಾಡಲಿ. ಅದನ್ನು ಬಿಟ್ಟು ತುಮ್ಕೋಸ್ ಡೈರೆಕ್ಟ್ರು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಈ ಥರ ಇಲ್ಲ ಸಲ್ಲದನ್ನು ಆಪಾದನೆ ಮಾಡ್ತಕ್ಕಂಥದ್ದಕ್ಕೆ ನಮ್ಮದು ಒಪ್ಪಿಗೆ ಇಲ್ಲ.